Paneer butter masala ನೋಡಿ. ಈಗ ಒಳ್ಳೆ ಹತ್ತಿ ರಸ ನಾನು ಮೊನ್ನೆಯಿಂದ ತೋರಿಸ್ತೇನೆ ತೋರಿಸ್ತೇನೆ ಹೇಳಿದಲ್ಲ ನೋಡಿ. ಹಾಗೆ ಮೂತ್ರ ಮಾಡಿದರೆ ಅವನೇ ಒರೆಸುದು, ಅದು ಸಹ ಅವನದ್ದೇ ಜವಾಬ್ದಾರಿ ಅಂತ ಹೇಳಿದ್ದೇನೆ. ಮತ್ತೆ ಒಂದು ವಿಶೇಷ ಎಂತ ಗೊತ್ತುಂಟಾ? ಇವತ್ತೊಂದು ಸ್ಪೆಷಲ್ ಜ್ಯೂಸ್ ಆಯ್ತಾ, ಇದು ಬ್ರೆಜಿಲಿಯನ್ ಲೆಮೊನೇಡ್. 2 ದಿವಸದಲ್ಲೆಲ್ಲ ಬೇಜಾರಾಗಿ ಉಂಟು ಅವರಿಗೆ. ಅವರ ಹತ್ರವೇ ಕೇಳುವಲ್ಲ ಅವರಿಗೆ ಹೇಗಾಯಿತು ಅಂತ. ಫಸ್ಟಿಗೆ ಇವಳ ಹತ್ರ ಕೇಳುವ. ದೊಡ್ಡಮ್ಮನ ಮನೆಗೆ ನೀನು ಎಷ್ಟು ಸಮಯ ವರ್ಷ ಬಿಟ್ಟ ಬರುದು?
ಪುಸ್ತಕ ಬರವಲೆ ತೆಕ್ಕೊಂದು.
ಉಂಟು. ಮತ್ತೆ ನಿತ್ಯಕ್ಕೆ ಸಹ ನಾವು ಹೋಗಿ ಅಲ್ಲಿ ಊಟ ಮಾಡ್ಬೋದಂತೆ. ನೆಲದಲ್ಲಿ ಖಾಲಿ ನೆಲವನ್ನು ಚಂದ ಮಾಡಿ ನಾವೇ ಕೈಯಲ್ಲಿ ತೊಳೆಯುವುದು, ಮತ್ತೆ ಅಲ್ಲಿಗೆ ಎಲೆಯಲ್ಲಿ ಬಡಿಸಿದ ಹಾಗೆ ಎಲ್ಲ ಬಡಿಸ್ತಾರೆ ಅದನ್ನು. Good morning, welcome to Ashwini vlogs. ಇವತ್ತು ಬೆಳಿಗ್ಗೆ ನಮಗೆ ಬ್ರೇಕ್ಫಾಸ್ಟಿಗೆ ಚಪಾತಿ ಮತ್ತು ಬಟರ್, ಎಂತ ಬಟರ್, ಪನೀರ್ ಬಟರ್ ಮಸಾಲ ಅಂತ ಮಾಡಲಿಕ್ಕೆ ಹೊರಟಿದ್ದೇವೆ. ಅದಕ್ಕೆ
ಕುತ್ಕೊಂಡು ಆಗುದಿಲ್ಲ ಅಂತೆ.
ಹೌದಾ? ನಾನು ಅಲ್ಲಿ ಕಷ್ಟ ಆಗ್ತದೆ ಹೇಳಿ ಇಲ್ಲಿ ಮಾಡುದು ಅಂತ ಹೇಳಿದ್ದು.
ಮನೆಯಲ್ಲಿ ನಿಂತ್ಕೊಂಡು ಮಾಡುದಲ್ವಾ?
ಹಾ, ಅಲ್ಲಿ ಜಾಗ ಕಡಿಮೆ ಆಗ್ತದಲ್ಲ ಕಿಚನಲ್ಲಿ, ಇಕ್ಕಟ್ಟಾಗ್ಬೋದು ಅಂತ ಹೇಳಿ ನಾನು ಕೆಳಗೆ ಅಂತ ಮಾಡಿದ್ದು. ಸೊ ಇಲ್ಲಿ ನೋಡಿ ಚಪಾತಿ ಇಷ್ಟ ಆಗಿದೆ. ಪನೀರ್ ಬಟರ್ ಮಸಾಲ ನೋಡಿ, ಪನೀರ್ ಬಟರ್ ಮಸಾಲ ಸಹ ಮಾಡಿ ಆಗಿದೆ. ಪನೀರ್ ಬಟರ್ ಮಸಾಲ ನೋಡಿ ಭಾರಿ ಚಂದ ಬಂದಿದೆ, ಟೇಸ್ಟ್ ನೋಡಬೇಕಷ್ಟೇ. ಇಲ್ಲಿ ಚಪಾತಿ ಕಾಯಿಸ್ತಾ ಇದ್ದೇನೆ, ಇಷ್ಟು ಚಪಾತಿ ರೆಡಿಯಾಗಿದೆ. ಬೆಳಿಗ್ಗೆ ಎದ್ದು ತಂಗಿಯನ್ನೆಲ್ಲ ದುಡಿಸಿಕೊಳ್ಳುವುದು ಇವತ್ತಿನ ನನ್ನ ದೊಡ್ಡ ಟಾಸ್ಕ್. ಮನೆಗೆ ಬಂದ ನೆಂಟರನ್ನು ಕೂಡ ಕೆಲಸ ಮಾಡಿಸುವುದು. ಏಲ್ಲ ಕುಳ್ಳು ನಾನೆ ಬಲೆ ಬಲೆ. ಈಗ ಒಳ್ಳೆ ಹತ್ತಿ ರಸ ನಾನು ಮೊನ್ನೆಯಿಂದ ತೋರಿಸ್ತೇನೆ ತೋರಿಸ್ತೇನೆ ಹೇಳಿದಲ್ಲ ನೋಡಿ, ಹತ್ತಿ ರಸ. ಪನೀರ್ ಬಟರ್ ಮಸಾಲದ ಟೇಸ್ಟ್ ನೋಡಲಿಕ್ಕೆ ಬರ್ತಾ ಇದ್ದಾರೆ, ರಿವ್ಯೂ ಹೇಳಲಿಕ್ಕೆ ಮಿಸ್ ಶಿವಾನಿ. ನೇಮೋಳಿಕ್ಲ ತಟ್ಟೆ ಅಕ್ಲೆಗೆ ಆಪ್ರೆ ಅವಳು ಅಗ್ಲೆ ಈ ಜಾಗೆ ಆಪ್ರೆ ಎಂಕ್ ಬಾತ್ರೂಮ್ ತಗಿಟ್ಟ ನಾಗೇನು ಏ ಬರತ್ ಇಕ್ಲೆಗಿತ್ತ ಅವಳು ಸಿಕ್ಕುದುಂಟಾ ಈಗ ಗ್ಯಾರಂಟಿ ಮಾಡ್ದೆ ಎಂಕ ಅವಳ ಉಂಟು ಹೇಗುಂಟು? Thank you. ನನ್ನ ರಿವ್ಯೂ ಹೇಳ್ತೇನೆ ಆಯಿತಾ, ಫ್ರ್ಯಾಂಕ್ ರಿವ್ಯೂ. ಆ್ಯಕ್ಚುಲಿ ಎಂತ ಹೇಳಿದರೆ ಪನ್ನೀರ್ ಬಟರ್ ಮಸಾಲೆ ಹೇಗೆ ಉಂಟು ಅಂತವೇ ನನಗೆ ಗೊತ್ತಿಲ್ಲ. ಹೇಗೆ ಇರ್ತದ ನನಗೆ ಗೊತ್ತಿಲ್ಲ. ಹೀಗೆ ಇರ್ತದನ್ನ ಹೋಟೆಲಲ್ಲಿ?
ಸ್ವಲ್ಪ ಬೇರೆ ಇರ್ತದೆ.
ಹೌದಾ?
ಹೀಗೇನೆ ಒಂಚೂರು ಸ್ಮೆಲ್ ಎಲ್ಲ ಚೇಂಜ್.
ಇಪ್ರಿಯಾ?
ಸ್ವೀಟ್ ಇರ್ತದೆ ಪನ್ನೀರ್ ಬಟರ್ ಮಸಾಲ.
ನಾನು ಪಾಲಕ್ ಪನ್ನೀರ್ ಮಾಡ್ತೇನೆ, ಕಾಜು ಪನ್ನೀರ್ ಮಾಡ್ತೇನೆ, ಅದೆಲ್ಲ ಸ್ವಲ್ಪ ಸ್ವೀಟ್ ಅಲ್ಲ. ಬಟ್ ಇದು ಫಸ್ಟ್ ಟೈಮ್ ಮಾಡಿದ್ದು. ಹಾಗೆ ನಮ್ಮದು ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಈಗ ಕೂತ್ಕೊಂಡಿದ್ದೇವೆ, ಅಲ್ಲಿ ಪಟ್ಟಂಗ ಹೊಡಿತಾ ಇದ್ದೇವೆ. ಒಂದು ರೌಂಡು ಡೈರಿ ಮಿಲ್ಕ್ ಆಯಿತು, ನಿನ್ನೆದು ಪ್ರೈಸ್ ನಮ್ಮದು ತಿಂದಾಯ್ತು ಒಂದನ್ನು. ಮತ್ತೆ ಈಗ ನಾವು ಎಂತ ಬ್ರೆಜಿಲಿಯನ್ ಲೆಮನೋಡ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ ನಾನು. ಹೇಗಾಗ್ತದೆ ಅಂತ ಗೊತ್ತಿಲ್ಲ, ನಿಮಗೆ ಟೇಸ್ಟ್ ನಾನು ಶ್ಯೂರ್ ಆಗಿ ಹೇಳ್ತೇನೆ. ಮತ್ತು ಇಲ್ಲಿ ಎಲ್ಲ ನೋಡಿ ನಾವು ಚಂದ ಮಾಡಿ ಬಳಕ ತೊಂದಳು ಮಳೆ ಸೋಜನೆ ಪೆಟ್ಟು ಬೀಳು ಭಾವನಾಗೈತೆ. ಬಂಟಿಗೆ ಬೇಕಾದಷ್ಟೆಲ್ಲ ಹೊಟ್ಟೆಗೆಲ್ಲ ಹಾಕಿ ಆಯಿತು. ಮತ್ತೆ ಎಂತ ಅಂತ ಹೇಳಿದರೆ ಬಂಟಿಯನ್ನು ಕಟ್ಟಿಸಾಯ್ತು ಇಲ್ಲಿ. ಇನ್ನು ಮೂತ್ರ ಮಾಡಿಸುವುದು ಸಹ ಅವನ ಜವಾಬ್ದಾರಿ, ಬಂಟಿ ಒಳಗೆ ಮೂತ್ರ ಮಾಡಿದರೆ ಅವನೇ ಒರೆಸುದು, ಅದು ಸಹ ಅವನದ್ದೇ ಜವಾಬ್ದಾರಿ ಅಂತ ಹೇಳಿದ್ದೇನೆ. ಮತ್ತೆ ಒಂದು ವಿಶೇಷ ಎಂತ ಗೊತ್ತುಂಟಾ, ನಿಮ್ಮೊಟ್ಟಿಗೆ ನನಗೆ ಶೇರ್ ಮಾಡಲಿಕ್ಕೆ ತುಂಬ ಸಂತಸ ಆಗ್ತಾ ಉಂಟು. ಇವನ ಕಾಲೇಜಲ್ಲಿ ಇವನ ಅಮ್ಮ ನಾನು ಎಲ್ಲ ಎಡಿಟಿಂಗ್ ಮಾಡೋದು, video ಮಾಡೋದು, ಅಪ್ಲೋಡ್ ಮಾಡೋದು ನಾನೇ ಅಂತ ಹೇಳುವಾಗ ಎಲ್ಲರಿಗೆ ಸಹ ಆಶ್ಚರ್ಯ ಅಂತೆ. ಇವತ್ತೊಂದು ಸ್ಪೆಷಲ್ ಜ್ಯೂಸ್ ಆಯಿತಾ, ಇದು ಬ್ರೆಜಿಲಿಯನ್ ಲೆಮೊನೇಡ್ ಅಂತ ಹೇಳಿ, ಮಿಲ್ಕ್ ಮೇಡ್ ಮತ್ತು ಲಿಂಬೆ ಹುಳಿ ಮಾಡಿ ಹಾಕಿ ಮಾಡುವಂಥದ್ದು ಬ್ರೆಜಿಲಿಯನ್ ಲೆಮೊನೇಡ್. Brazilian lemonade. <laughs> ಜಯ ತಿರ್ಗ ತಿರ್ಗದು ಸೂಪುಣ. ವಾಹ್ ತಾಜ್ ಬೋಲಿಯೇ. ಸೊ ಇವತ್ತು ನಮಗೆ ರಾತ್ರಿಗೆ ಮೋಮೋಸ್ ಪಾರ್ಟಿ, ಕಾಂಪಿಟಿಷನ್ ಎಲ್ಲ ಇಲ್ಲ. ಇವತ್ತು ನಮ್ಮ ಮನೆಯಲ್ಲಿ ಮೋಮೋಸ್ ಆಯಿತಾ, ನನ್ನ ಮಗಳಿಗೆ ತುಂಬ ಫೇವ್ರಿಟ್. ಸೊ ನನ್ನ ತಂಗಿಯ ಮಗಳಿಗೆ ಇದು ಫೇವ್ರಿಟ್ ಆಗ್ತದಾ ನೋಡುವ. ಇವರಿಬ್ಬರು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದಾರಲ್ಲ ಮೋಮೋಸ್. ನಿಮಗೆ ಹೆಚ್ಚಿನ ವೀಡಿಯೋಸ್ ಇವತ್ತೆಲ್ಲ ತೋರಿಸ್ಲಿಕ್ಕೆ ಆಗಲಿಲ್ಲ ನಮಗೆ, ಅಂದರೆ ಅದು ಗೊತ್ತುಂಟಲ್ಲ, ಮನೇಲಿ ಗೆಸ್ಟ್ ಇದ್ದರೆ ತುಂಬ ಟೈಮ್ ಸ್ಪೆಂಡ್ ಆಗ್ತದೆ. ಪಟ್ಟಾಂಗ ಮಾಡಿಕೊಂಡು ಮತ್ತೆ ಮಲಗಿಕೊಂಡು, ತಿನ್ನೋದು ಮಲಗುದು, ತಿನ್ನೋದು ಮಲಗುದು, ಎರಡೇ ಕೆಲಸ. ಎಂಚಾತ್ನ ಕಾಂಬಿನೇಷನ್ ಪೂರ. ಓಯ್ ಓಯ್ ಏಳ ಮಣಿಪುರಿಯರು. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಪ್ರೀತಿಯ ನಮಸ್ತೆ. ಅಶ್ವಿನಿ ವ್ಲಾಗಿಗೆ ನಿಮಗೆಲ್ಲರಿಗೂ welcome. <laughs> ಇವತ್ತು ನಾವು ಹೊರಡ್ತಾ ಇದ್ದೇವೆ ಉಡುಪಿಗೆ. ನೋಡಿ, ನನ್ನ ತಂಗಿ ಎಲ್ಲ ಜಾಸ್ತಿ ದಿವಸ ನಿಲ್ಲುವುದಿಲ್ಲ ಅಂತೆ, ಅವಳು ನಿಂತರೆ ನಾನು ಸಹ ಅಲ್ಲಿ ನಿಲ್ಲಬೇಕಂತೆ, ಹಾಗೆ ಕಂಡೀಷನ್ಸ್ ಅಪ್ಲೈಡ್ ಅಂತೆ. ಸೊ 2 ದಿವಸದಲ್ಲೆಲ್ಲ ಬೇಜಾರಾಗಿ ಉಂಟು ಅವರಿಗೆ. ಅವರ ಹತ್ರವೇ ಕೇಳುವಲ್ಲ ಅವರಿಗೆ ಹೇಗಾಯಿತು ಅಂತ. ಫಸ್ಟಿಗೆ ಇವಳ ಹತ್ರ ಕೇಳುವ. ದೊಡ್ಡಮ್ಮನ ಮನೆಗೆ ನೀನು ಎಷ್ಟು ಸಮಯ ವರ್ಷ ಬಿಟ್ಟ ಬರುದು?
3 ವರ್ಷ, 4 ವರ್ಷ.
ಅಂದರೆ ಇಲ್ಲಿ ನಾವು ಕೂತ ಮೇಲೆ ಸ್ಟೇ ಆಗಲಿಕ್ಕೆ ಅಂತ ಅವರು ಇದೇ ಫಸ್ಟ್ ಟೈಮ್ ಬರೋದು, ಇಷ್ಟರವರೆಗೆ ಬರಲೇ ಇಲ್ಲ ಅವರು. ನನ್ನ ಹಸ್ಬೆಂಡ್ ಇದು ಬರ್ಡೇಗೆ ಅಂತ ಬಂದು ರಪಕ್ಕ ಹೋಗಿದ್ದಾರೆ. <laughs> ಎಲ್ಲ ಸಹ ಬಂದಿದ್ರು ಆ ದಿವಸ ಒಂದು. ಮತ್ತೆ ಇದೇ ಫಸ್ಟ್ ಟೈಮ್ ಅಲ್ಲ ಬರೋದು. ಇವಳು ಸಹ ಹಾಗೆ ಅಕ್ಕನ ಮನೆಗೆ ಅಂತ ಬರುವ ಕ್ರಮ ಎಲ್ಲ ಇಲ್ಲ ಅದು. <laughs> ನಾವು ಅಕ್ಕ ತಂಗಿ ಎಂತ, ನಾನೊಂದು ತೀರ ನೀನೊಂದು ತೀರ ಇದ್ದ ಹಾಗೆ, <laughs> ಉತ್ತರ ದಕ್ಷಿಣ ಇದ್ದ ಹಾಗೆ ನಾವು. ಸೊ ಹೇಗಾಯ್ತು ದೊಡ್ಡಮ್ಮನ ಮನೆ? ಓ ಮೂಜಿ ಫ್ಯಾಮಿಲಿ ಸುಲಾಗೇರು. ಓಯ್ ಓಯ್, ದೊಡ್ಡಮ್ಮನ ಊರು ಹೇಗಾಯ್ತು, ದೊಡ್ಡಮ್ಮನ ಮನೆ ಹೇಗಾಯ್ತು, ದೊಡ್ಡಮ್ಮ ಹೇಗಾದ್ರು ಹೇಳ್ಬೇಕು, <laughs> ವೀವರ್ಸಿಗೆ ಹೇಳ್ಬೇಕು ನಮ್ದು.
ಸ್ವಲ್ಪ ಬೋರ್ ಆಯ್ತು, ಆದ್ರೆ ಒಳ್ಳೇದಾಯ್ತು.
ಆದ್ರೆ ಒಳ್ಳೇದಾಯ್ತು. ಅವರೆಲ್ಲ ನಮ್ಮ ಹಸುಗಳೊಟ್ಟಿಗೆ ಎಲ್ಲ ಚಂದ ಎಲ್ಲ ಎಂಜಾಯ್ ಮಾಡ್ಬೋದು ಎಣಿಸಿ ಬಂದದಂತೆ.
ಬೆಕ್ಕೊಟ್ಟಿಗೆ ಮಾತ್ರ ನಾನು ಆಡಿದ್ದು.
ಇವಳಿಗೆ ಬೆಕ್ಕೊಟ್ಟಿಗೆ ಮಾತ್ರ ಸಿಕ್ಕಿದಂತೆ enjoyment, ಹಸುಗಳೊಟ್ಟಿಗೆ ಹೆದ್ರಿಕೆ ಆಯ್ತು. ಅವರು ಹೀಗೆ ಹೀಗೆ ಮಾಡ್ತವೆ ಎದುರು ಬರುದು ಹಾಗೆ. ಮತ್ತೆ ಬಂಟಿ ಇವಳನ್ನು ನೋಡುವಾಗ ನೋಡುವಾಗ ಬೊಗಳುದೆ. ಇವಳನ್ನು ನೋಡುವಾಗ ಮಾತ್ರ ನಮ್ಮ ಬಂಟಿಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇತ್ತು, ನಾನಾ ತಂಗಿ ಅಂತ ಹೇಳಿ. ನಿಮಗೆಲ್ಲ ಆದ ಹಾಗೆ ಅವನಿಗೆ ಸಹ ಸ್ವಲ್ಪ ಟ್ವಿನ್ನಿಂಗ್ ಕಾಣ್ತಾ ಇತ್ತು ಅಂತಲ್ಲ.
ನಾನು ಸರಿ ಮಾತಾಡ್ದನ್ನು ಕೇಳಿ ಕೇಳಿ ಮತ್ತೆ ಮೆಲ್ಲ ಗುರು ಗುರು ಮಾಡುದು.
ವಾಯ್ಸಲ್ಲಿ ಅವನಿಗೆ ಗೊತ್ತಾಗ್ತಾ ಇತ್ತು. ಮತ್ತೆ ಗೊತ್ತಾಗ್ತದಲ್ಲ ನಾಯಿಗಳಿಗೆ, ಅದೇ ಫಸ್ಟ್ ನೋಡುವಾಗ. ಮತ್ತೆ ನಿಂಗೆ ಎಂತಾಯ್ತು ಅಕ್ಕನ ಮನೆಯಲ್ಲಿ? ಎಂತೆಲ್ಲ ಆಗಿದೆ ಗೊತ್ತಿಲ್ಲ ನಿಮಗೆಲ್ಲ, ಹೇಗೆಲ್ಲ ಉಪಚಾರ ಆಯ್ತು? ಬೋರ್ ಆಗ್ತಾ ಇತ್ತು, ಇಡೀ ದಿವಸ ನಿದ್ದೆ ಮಾಡ್ತಾ ಇದ್ದದು. ಮತ್ತೆ ಎಲ್ಲ ಕೆಲಸ ಕೊಟ್ಟದ್ದು ನಾನು, ತರಕಾರಿ ಕಟ್ ಮಾಡಿ ಕೊಡಿ, ಅದು ಮಾಡಿ ಕೊಡಿ, ಇದು ಮಾಡಿ ಕೊಡಿ ಅಂತ ಹೇಳಿ.
ಕೆಲಸ ಇಲ್ಲದೆ ಬೋರ್ ಆಯ್ತು, ಎಂತ ಮಾಡುದು ಗೊತ್ತಾಗುದಿಲ್ಲ.
ಹಾಗೆ ಈಗೆಲ್ಲ ಅಂದರೆ ಒಬ್ಬರ ಮನೆಗೆ ಒಬ್ರು ಹೋಗಿ ನಿಲ್ಲುವ ಕ್ರಮ ಎಲ್ಲ ತುಂಬ ಹಿಂದಿನ ಕಾಲದಲ್ಲೆಲ್ಲ ಇತ್ತು. ಈಗೆಲ್ಲ ಭಾರಿ ಕಡಿಮೆ, ಎಲ್ಲರೂ ಸಹ ಅವರವರ ಕೆಲಸದಲ್ಲಿ ಬ್ಯುಸಿ. ಆದರೆ ಸಹ ಪ್ರೀತಿ ಇಟ್ಟು ನನ್ನ ಅಕ್ಕನ ಮನೆಗೆ ಬರ್ಬೇಕು ಹೇಳಿ ಬಂದಿದ್ದಾಳೆ, ಅದು ತುಂಬ ಖುಷಿಯ ವಿಷಯ.
ಬರ್ತಾರೆ.
ಮತ್ತೆ ನಾವು ಓ ಹಾಗೆ ಎಲ್ಲ ತುಂಬ thanks ಅಕ್ಕನ ಮೇಲೆ ಪ್ರೀತಿ ಇಟ್ಟು ಬಂದು ನಮ್ಮ ವ್ಯೂವರ್ಸ್ಗೆ ಸಹ ನಿನ್ನೊಂದು ಪರಿಚಯ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಿ, ತುಂಬ thanks viewers.
ಇನ್ನು ಇವತ್ತು ಬಂದು ನೀವು ಕುತ್ಕೊಳ್ಳುದು 2 ದಿನ.
<laughs> ನಾನು ಕೂತ್ಕೊಂಡ್ರೆ ನಮ್ಮ ಎಲ್ಲ ಒಂದು ದೊಡ್ಡ ಪಿಕಪ್ ಇಲ್ಲ, ದೊಡ್ಡ ವ್ಯಾನ್ ಮಾಡಬೇಕಷ್ಟೇ, ಎಲ್ಲ ಸಂಸಾರ ಸಮೇತ ಬರಲಿಕ್ಕೆ. ಈಗಲೇ ನನಗೆ ದುಃಖ ಆಗ್ತಾ ಉಂಟು, ಬಂಟಿಯನ್ನು ಹೇಗೆ ಬಿಟ್ಟು ಬರೋದು ಪಾಪ ಅಂತ ಹೇಳಿ. ಸೊ ನಿನ್ನ ಸೈಡ್ನಿಂದ ಏನಾದರೂ ಉಂಟಾ ನಮ್ಮ ವ್ಯೂವರ್ಸ್ಗೆ ಹೇಳುವಂಥದ್ದು? <laughs> ಇವಳೊಂದು ದೊಡ್ಡ ಫ್ಯಾನ್ಸಿಯ ಮಾಲೀಕಳು, ಆದರೆ ಸಹ ನನಗೋಸ್ಕರ ಒಂದು ಅಕ್ಕನೊಟ್ಟಿಗೆ ಇರಬೇಕು ಅಂತ ಹೇಳಿ ಟೈಮನ್ನು ಒಂದು ಇದು ಮಾಡಿಕೊಂಡು ಬಂದಿದ್ದಾಳೆ. ಏನೋ ಎಲ್ಲ ಪ್ಲ್ಯಾನ್ ಮಾಡಿದ ಹಾಗೆ ಆಯಿತು, ಮಾತ್ರ ಒಂದು ಮಳೆಗೆ ನಾವು ಅಲ್ಲಿ ಬಾಕಿ ಆಗುವ ಹಾಗೆ ಆಯಿತು. ಹಾಗೆ ಒಂದು ನೈಟ್ ಕಡಿಮೆ ಆಯಿತು ನಮ್ಮ ಮನೆಯಲ್ಲಿ ನಿಲ್ಲುದ್ರಲ್ಲಿ. ಮತ್ತೆ ಹಾಗೆ ಮತ್ತೆ ತುಂಬ ಎಲ್ಲ ಇವಳು ಸಹ ಮಾತಾಡುವವಳಲ್ಲ, ನಾನು ಸಹ ತುಂಬ ಮಾತಾಡುವುದು ಅಂತಹ ಒಂದು ಕ್ರಮ ಇಲ್ಲ. ಇವಳಿಗೆ ಏನೋ ಪುಣ್ಯಕ್ಕೆ ಜ್ಞಾನೋದಯ ಆಯ್ತಂತೆ ಸಣ್ಣದಿರುವಾಗ, ಅಕ್ಕ ಒಬ್ಳು ಇದ್ದಾಳೆ ನನಗೆ ಅಂತ ಹೇಳಿ. ಸಾಧಾರಣ ಒಂದು ಎಷ್ಟು ನನಗೆ 16 ವರ್ಷ ಆಗುವವರೆಗೆ ಸಹ ಇವಳಿಗೆ ನಾನು ಅಕ್ಕ ಅಂತ ಗೊತ್ತಿರಲಿಲ್ಲ ಅಂತೆ. ಹಾಗೆ ಎಲ್ಲ ನಮ್ಮ ಕತೆಗಳು. ನೋಡುವ, ಇನ್ನು ಉಡುಪಿಗೆ ನಾವು ಹೋಗ್ತಾ ಇದ್ದೇವೆ.
ಸಂತೆಕಟ್ಟೆಯಲ್ಲಿ ಇವಳದು ಫ್ಯಾನ್ಸಿ ಇದೆ, ಮತ್ತು ಇವಳ ಗಂಡನಿಗೆ ದೊಡ್ಡ ಅಗರಬತ್ತಿದು ಹೋಲ್ಸೇಲ್ ವ್ಯಾಪಾರ ಇದೆ, ಮತ್ತು ಇವ್ರದ್ದು ಫ್ಯಾಕ್ಟ್ರಿ ಎಲ್ಲ ಇದೆ. ಇವರನ್ನು ಬೇಕಿದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಆಗ್ಬೋದು. ನಿಮ್ಗೆ ಏನಾದರೂ ಬೇಕಿದ್ರೆ ಪೂಜಾ ಸಾಮಗ್ರಿಗಳು, ಫ್ಯಾನ್ಸಿ ಐಟಮ್ಸ್ ಎಲ್ಲ ಉಡುಪಿಯಲ್ಲಿ ಬೇಕಿದ್ರೆ ಇವಳ ಅಂಗಡಿಗೆ ಹೋಗ್ಬೋದು. ಸೊ ನೋಡುವ, ಸಾಧ್ಯ ಆದರೆ ಅಂಗಡಿಗೆ ಒಂದು ಭೇಟಿ ಕೊಟ್ಟು ಎಲ್ಲ ಪರ್ಚೇಸ್ ಎಲ್ಲ ಮಾಡುವ ನಾವು. <laughs> ಹೋಗುವ, ಮತ್ತೆ ಸಿಗುವ ಹಾಗಾದರೆ.
ಓಕೆ, ಬಾಯ್. ಅವಳು ಅವಳು.
ಎಲ್ಲಿದೆ?
ಬಾಯ್ ಬಾಯ್.
ಬಂಟಿ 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 ಬಾಯ್. ಬೇಜಾರಂಪರೆದ್ದಿ ಬೇಗ ಬರ್ಪಾವ ಒಳ್ಳೆ ಇಂಡು. ಹಾಂ. ನಮ್ಮ ಹೀರೋ. ಹೆಲೋ, ಹಾಯ್ ಹೇಳು ಸಿದ್ಧಾರ್ಥ.
ಹೆಲೋ.
ಎಂತ ಫೋನ್ನ ಒಳಗೆ ಹೋಗ್ತೀಯಾ? ಇವತ್ತು ಬೆಳಿಗ್ಗೆ ಫುಲ್ ಕ್ಲೌಡಿ ಇದೆ ವೆದರ್. ನಮಗೆ ಮಳೆ ಇವತ್ತು ಇಡೀ ದಿವಸ ಬಾರದೆ ನಮಗೆ ಒಂದು ಸ್ವಲ್ಪ ಸಹಕಾರ ಮಾಡಿದರೆ ಒಳ್ಳೆಯದು. ಸೊ ಫ್ರೆಂಡ್ಸ್, ತುಂಬ ದಿವಸ ಆಯಿತು ನಾನು video ಅಪ್ಲೋಡ್ ಮಾಡದೆ. ಇನ್ನು ನನ್ನ ಎಡಿಟಿಂಗ್ ಆಫೀಸಿಗೆ ಇವತ್ತು ಲೀವ್ ಮುಗೀತದೆ. ಸೊ ನಾಳೆಯಿಂದ ನಿಮಗೆ video ಬರಬಹುದು. I will try my best. ಇವತ್ತು ನಾವು ಉಡುಪಿಗೆ ಹೋಗ್ತಾ ಇದ್ದೇವೆ. ನನ್ನ ಮಗ ಉಡುಪಿಯ ಪುತ್ತಿಗೆ ಮಠದಲ್ಲಿ ಸ್ವಲ್ಪ ಸಮಯ ಶಾಲೆ ಮತ್ತು ವೇದ ವಿದ್ಯೆ ಎಲ್ಲ ಕಲಿತಾ ಇದ್ದ. ಹಾಗಾಗಿ ಅಲ್ಲಿಗೆ ಸಹ ಒಂದು ಭೇಟಿ ಕೊಡುವ ಅಂತ ಒಂದು ಪ್ಲ್ಯಾನ್ ಉಂಟು. ಮತ್ತು ಹೇಗೆಲ್ಲ ಆಗ್ತದೆ ನೋಡುವ. ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತೇವೆ ಸಾಧ್ಯ ಆದರೆ. ವರ್ಧನ, ಬಾಯ್ ಬಾಯ್ ಪುಟ್ಟು. ಏಪು ಏಪು ಪು ಬಾಯ್. ಬೇಗ ಬರ್ಪೋ, ಬೇಗ ಬರ್ಪೋ, ಬುಲ್ಪೆರದ್ದಿ ಇರಲ್ಲ ಆಯ್ತಾ?
ಶ್ರದ್ಧಾ ಭವತಿ ಭಾರತ ಶ್ರದ್ಧಾಮಯೋಯಂ.
ಸೊ ಹಾಯ್, ನಾವೀಗ ಪುತ್ತೂರಿಂದ ಹೊರಟು ಇಲ್ಲಿ ಉಡುಪಿಗೆ ಬಂದು ಇಲ್ಲಿ ಗೀತಾ ಮಂದಿರದಲ್ಲಿ ಇದ್ದೇವೆ. ನಮಗೆ ಸ್ವಾಮಿಗಳನ್ನು ಭೇಟಿ ಆಗಲಿಕ್ಕೆ ಅಂತ ಹೇಳಿ ಬಂದದ್ದು. ಹಾಗೆ ಎಷ್ಟೊತ್ತಿಗೆ ಭೇಟಿ ಆಗ್ತದೆ ಅಂತ ಗೊತ್ತಿಲ್ಲ, ಕಾಯ್ತಾ ಇದ್ದೇವೆ ಇಲ್ಲಿ ಗೀತಾ ಮಂದಿರದ ಒಳಗೆ. 11:30ಗೆ ನಾವು ತಲುಪಿದ್ದೇವೆ ಮನೆಯಿಂದ.
ಪುಸ್ತಕ ಬರವಲೆ ತಕೊಂಡು.
ಇವರಿಗೆ ನೋಡಿ ಬೆಳಗ್ಗಿನ ಹುಲ್ಲೆಲ್ಲ ಹಾಕಿ ಆಯಿತು.
ಹಾಯ್, ನಾವೀಗ ಮನೆಗೆ ಬಂದು ತಲುಪಿದೆವು. ನಾವು ಇಲ್ಲಿಗೆ ತಲುಪುವಾಗಲೇ ರಾತ್ರಿ ಆಗಿದೆ ಆಯಿತಾ. ಇದು ನೆಕ್ಸ್ಟ್ ಡೇ ನಾನು ನಿಮಗೆ ಮಾತಾಡಲಿಕ್ಕೆ ಸಿಗ್ತಾ ಇದ್ದೇನೆ. ನಮ್ಮ ಕತೆ ಎಂತ ಆಯ್ತು ಹೇಳಿದರೆ, ನಾವು ಎಂತ ಮಾಡಿದೆವು, ಉಡುಪಿಗೆ ತಲುಪಿದ ಕೂಡಲೇ ಪುತ್ತಿಗೆ ಮಠಕ್ಕೆ ಸೀದಾ ಹೋದೆವು. ಬಟ್ ನನ್ನ ತಂಗಿ ಹೇಳಿದ್ಲು, ಅವಳಿಗೆ ಅಂದರೆ ಲಗೇಜ್ ಎಲ್ಲ ಆಯ್ತಲ್ಲ, ಸೊ ನಾನು ಬರೋದಿಲ್ಲ, ನಾನು ಇನ್ನೊಂದು ಸತಿ ಬರ್ತೇನೆ, ನಾನು ಮನೆಗೆ ಹೋಗ್ತೇನೆ ಅಂತ ಹೇಳಿ. ಸೊ ಅವರಿಬ್ಬರು ಸಹ ಅಲ್ಲಿಂದ ರಿಕ್ಷಾ ಮಾಡಿಕೊಂಡು ಸೀದಾ ಮನೆಗೆ ಹೋದರು. ಮತ್ತು ನಾವು ಗೀತಾ ಮಂದಿರದಲ್ಲಿ ಎಲ್ಲ ಸ್ವಲ್ಪ ಹೋಗಿ ಕೂತ್ಕೊಂಡೆವು. ಅಲ್ಲಿ ಎನ್ಕ್ವೈರಿ ಎಲ್ಲ ಮಾಡಿ ಆದಮೇಲೆ ನಮಗೆ ಗೊತ್ತಾಯಿತು, ಸ್ವಾಮಿಗಳು ಬರುವಾಗ ಅಲ್ಲಿ 1 ಗಂಟೆ ಆಗ್ತದೆ, ಅಲ್ಲಿ ಒಂದು ಗೀತಾರತಿ ಅಂತ ಉಂಟು ಅಂತ ಹೇಳಿ. ಹಾಗೆ ಮತ್ತು ನಮಗೆ ಅಲ್ಲಿದ್ದು ಒಬ್ಬರು ಕಾಂಟ್ಯಾಕ್ಟ್ ಪರ್ಸನ್ ಸಿಕ್ಕಿದ್ರು, ಅವರ ಹತ್ರ ಮಾತಾಡಿಕೊಂಡು ನಾವು ನಮಗೆ ಮತ್ತೆ ಊಟ ಎಲ್ಲ ಮಾಡಿ ಬನ್ನಿ ಅಂತ ಹೇಳಿದ್ರು. ಹಾಗೆ ನಮಗೆ ಊಟದ ಅಲ್ಲಿಗೆಲ್ಲ ಹೋದೆವು. ಮತ್ತು ಅಲ್ಲಿ ಆಂಜನೇಯ ಗುಡಿ ಉಂಟಲ್ಲ, ಶ್ರೀಕೃಷ್ಣ ಮಠದ ಒಳಗಡೆ ಆಂಜನೇಯ ಗುಡಿ ಉಂಟು. ಅಲ್ಲಿ ಒಂದು ಖಾಲಿ ನೆಲದಲ್ಲಿ ಊಟ ಮಾಡುವ ಕ್ರಮ ಉಂಟು. ಬೇಕಿದ್ರೆ ಎಲೆಯಲ್ಲಿ ಸಹ ಊಟ ಮಾಡ್ಬೋದು, ನೆಲದಲ್ಲಿ ಸಹ ಊಟ ಮಾಡ್ಬೋದು. ಇದು ಶನಿ ದೋಷ ಇರುವವರಿಗೆ ಅಥವಾ ಏನಾದರೂ ಆರೋಗ್ಯ ಸಮಸ್ಯೆ ಅಥವಾ ಯಾವುದೇ ವಿಷಯಕ್ಕೆ ಸಹ ಭಾರಿ ಒಳ್ಳೆದಂತೆ ಆ ಥರ ಮಾಡಿದರೆ. ಕೆಲವರೆಲ್ಲ ಶ್ರಾವಣ ಶನಿವಾರದ ದಿವಸ ಬಂದಲ್ಲಿ ಊಟ ಮಾಡುವಂತಹ ಒಂದು ಕ್ರಮ ಉಂಟು. ಮತ್ತು ನಿತ್ಯಕ್ಕೆ ಸಹ ನಾವು ಹೋಗಿ ಅಲ್ಲಿ ಊಟ ಮಾಡ್ಬೋದಂತೆ. ನೆಲದಲ್ಲಿ ಖಾಲಿ ನೆಲವನ್ನು ಚಂದ ಮಾಡಿ ನಾವೇ ಕೈಯಲ್ಲಿ ತೊಳೆಯುವುದು, ಮತ್ತು ಅಲ್ಲಿಗೆ ಎಲೆಯಲ್ಲಿ ಬಡಿಸಿದ ಹಾಗೆ ಎಲ್ಲ ಬಡಿಸ್ತಾರೆ, ಅದನ್ನು ನಾವು ಊಟ ಮಾಡಿ ಬರುದು. ಅದೊಂದು ಹರಕೆ ಅಂತೆ. ನಮಗೆ ಹೆಚ್ಚಿನವರು ಹುಷಾರಿಲ್ಲದಿದ್ದರೆ ಎಲ್ಲ ಅಲ್ಲಿಗೆ ಹೇಳ್ಕೊಳ್ತಾರೆ. ಹಾಗೆ ಇದು ಶ್ರಾವಣ ಶನಿವಾರ ದಿವಸ ತುಂಬ ವಿಶೇಷ ಅಂತೆ. ಬಟ್ ಪುಣ್ಯಕ್ಕೆ ಉಂಟಲ್ಲ, ನಮಗೆ ಫಾರ್ the first time ನಾವು, ನನ್ನ ಮಗ ಅಲ್ಲಿ 6ನೇ ಕ್ಲಾಸ್ನಿಂದ 10ನೇ ಕ್ಲಾಸ್ವರೆಗೆ ಸಹ ಇದ್ದ, ಅಲ್ಲಿವರೆಗೆ ಸಹ ನಮಗೆ ಅಲ್ಲಿ ಆಂಜನೇಯ ದೇವರ ಎದುರು ಆ ಪ್ಲೇಸಲ್ಲಿ ನೆಲದಲ್ಲಿ ಊಟ ಮಾಡಲಿಕ್ಕೆ ನಮಗೆ ಅವಕಾಶವೇ ಸಿಗಲಿಲ್ಲ. ಇದು ನಮಗೆ ಒಂದು ಅಚಾನಕ್ಕಾಗಿ ಸಿಕ್ಕಿದೆ. ಅಂದರೆ ನಾವು ಹೋದದ್ದು ದ್ವಾದಶಿ, ದ್ವಾದಶಿಯ ದಿವಸ ಚೌಕಿಯಲ್ಲಿ ಊಟ ಎಲ್ಲ ಆಗಿತ್ತು, ಬೇಗ ಆಗ್ತದೆ ಬೆಳಿಗ್ಗೆ. ಹಾಗೆ ನಮಗೆ ಮತ್ತೆ ಎಲ್ಲಿ ಮಾಡೋದು ಎಲ್ಲಿ ಮಾಡೋದು ಹೇಳುವಾಗ ಇಲ್ಲಿ ಊಟ ಬೇಗ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದ್ರು. ಅಲ್ಲಿಗೆ ಹೋಗಿ ನೋಡುವಾಗ ನಾವು ಅದನ್ನು ಮಾತಾಡ್ತಾ ಇದ್ದೇವೆ, ಅಲ್ಲಿ ಊಟ ಮಾಡಿದರೆ ಹಾಗೆ ಒಳ್ಳೇದು ಹೀಗೆ ಒಳ್ಳೇದು ಉಂಟು. ಬಟ್ ನಾವು ಎಣಿಸಿರಲಿಲ್ಲ ಅಲ್ಲಿ ಸಿಗ್ತದೆ ಅಂತ. ದೇವರ ದಯದಲ್ಲಿ ನಮಗೆ ಹಾಗೆ ಸಿಕ್ಕಿದ್ದು. ಹಾಗೆ ನಾನು, ನನ್ನ ಹಸ್ಬೆಂಡ್, ಮಗ ಎಲ್ಲ ನಾವಲ್ಲಿ ನೆಲದಲ್ಲಿ ಊಟ ಮಾಡುವಂತಹ ಒಂದು ಸಂಪ್ರದಾಯವನ್ನು ಪಾಲಿಸಿದೆ. ತುಂಬ ಒಳ್ಳೆದಿತ್ತು ನಮಗೆ, ಎಂತ ಸಹ ಒಂದು ಫೀಲೇ ಆಗಲಿಲ್ಲ. ಅಂತೂ ನಮಗೆಲ್ಲರಿಗೆ ಸಹ ಆರೋಗ್ಯ ವೃದ್ಧಿ ಆಗ್ತದೆ ಅಂತ ಅಂದ್ಕೊಂಡೆವು. ಎದುರೇ ಆಂಜನೇಯನ ಫೋಟೋ ಕೂಡ ಇತ್ತು. ಹಾಗೆ ತುಂಬ ಶುಚಿತ್ವ ಎಲ್ಲ ಕಾಪಾಡಿಕೊಂಡೇ ಅಲ್ಲಿ ಎಲ್ಲ ಇದು ಮಾಡ್ತಾರೆ. ಹಾಗೆ ಅಲ್ಲಿ ಊಟ ಎಲ್ಲ ಆದಮೇಲೆ ಮತ್ತೆ ನಾವು ಹೋದೆವು ನಮ್ಮ ಸ್ವಾಮೀಜಿಯನ್ನು ಭೇಟಿ ಆಗಲಿಕ್ಕೆ ಅಂತ ಹೇಳಿ. ಹಾಗೆ ಸ್ವಾಮೀಜಿಗಳೊಟ್ಟಿಗೆ ನಮ್ಮ ಸಂವಾದ ಎಲ್ಲ ಆಯಿತು. ಅಂದರೆ ಮಗ ಅಲ್ಲಿ ಬಿಟ್ಟ ನಂತರ ಫಸ್ಟ್ ಟೈಮ್ ನಾವು ಸ್ವಾಮೀಜಿಯನ್ನು ಭೇಟಿ ಆಗಲಿಕ್ಕೆ ಹೋಗುದು. ಇನ್ ಬಿಟ್ವೀನ್ ನನ್ನ ಹಸ್ಬೆಂಡ್ಗೆ ಸಹ ಎಲ್ಲ ಹುಷಾರಿಲ್ಲದೆ ಆಯ್ತಲ್ಲ, ಮತ್ತು ನಮಗೆ ಅಲ್ಲಿಗೆ ಹೋಗಲಿಕ್ಕೆ ಆಗಲಿಲ್ಲ ಅವರನ್ನು ಭೇಟಿ ಆಗಲಿಕ್ಕೆ. ಹಾಗೆ ಎಲ್ಲ ಮಾತಾಡಿ ಎಲ್ಲ ಆದಮೇಲೆ ಮತ್ತೆ ಅಲ್ಲಿ ಗೀತಾ ಆರತಿ ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ ಅವರು. ಅಂದರೆ ಭಗವದ್ಗೀತೆದು ಈ ವರ್ಷ ಅವರದ್ದು ಕೋಟಿ ಗೀತಾ ಲೇಖನ ಯಜ್ಞ ಉಂಟಲ್ಲ, ಅದರ ಇದರಲ್ಲಿ ಒಂದು ಮಧ್ಯಾಹ್ನ 1 ಗಂಟೆಗೆ ಮತ್ತು ರಾತ್ರಿ ಒಂದು ಗೀತಾರತಿ ಅಂತ ಉಂಟಂತೆ. ಸೊ ಅಲ್ಲಿ ಗೀತಾರತಿ ಎಲ್ಲ ಆದಮೇಲೆ ನಾನು ಆಲ್ರೆಡಿ ಭಗವದ್ಗೀತೆ ತಗೊಂಡಿದ್ದೆ ಅಲ್ಲ, ನನ್ನ ಹಸ್ಬೆಂಡ್, ನಾನಂದರೆ ನನ್ನ ಹಸ್ಬೆಂಡ್ ಹಾಸ್ಪಿಟಲೈಸ್ ಆಗುವ ಮೊದಲು ನಾನು ಆನ್ಲೈನಲ್ಲಿ ಅಪ್ಲೈ ಮಾಡಿ ತಗೊಂಡದ್ದು.
ಅದರ ನಂತರ ನನ್ನ ಹಸ್ಬೆಂಡ್ ಹಾಸ್ಪಿಟಲ್ಗೆ ಅಡ್ಮಿಟ್ ಆದದ್ದು. ನಾನು ಆಗ ಬರೀಲಿಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದೆ, ಸಂಕಲ್ಪ ಎಲ್ಲ ಮಾಡಿ. ಹಾಗೆ ಇವರಿಬ್ಬರು ತಗೊಂಡಿರಲಿಲ್ಲ, ನನ್ನ ಗಂಡ ಮತ್ತು ಮಗ. ಹಾಗೆ ಅವರಿಬ್ಬರು ಸಹ ಸ್ವಾಮಿಗಳ ಕೃಪಾಶೀರ್ವಾದ ಎಲ್ಲ ಪಡ್ಕೊಂಡು, ಮಂತ್ರಾಕ್ಷತೆ ಎಲ್ಲ ಪಡ್ಕೊಂಡು, ಅವರು ಭಗವದ್ಗೀತೆ ತಗೊಂಡ್ರು, ನಾವೆಲ್ಲ ಮಂತ್ರಾಕ್ಷತೆ ಎಲ್ಲ ಪಡ್ಕೊಂಡು ಮನೆಗೆ ರಿಟರ್ನ್ ಆದೆವು. ಮನೆಗೆ ರಿಟರ್ನ್ ಆಗುವಾಗ ಇನ್ ಬಿಟ್ವೀನ್ ನಾವಲ್ಲಿ ಜಯಲಕ್ಷ್ಮಿ ಸಿಲ್ಕ್ಸ್ಗೆ ಹೋದೆವು ಆಯಿತಾ. <laughs> ಅಲ್ಲಿ ಉಂಟಲ್ಲ ಎಂತ ಹೇಳಿದರೆ ಒಂದೊಂದು ಫ್ಲೋರಲ್ಲಿ ಒಂದೊಂದು ರೇಂಜಿನ ಸಾರೀಸ್ ಅಂತೆ. ನಿಮಗೆ ಎಷ್ಟು ರೇಂಜಿನ ಸಾರಿ ಬೇಕು ಕೇಳ್ತಾರೆ ಆಯಿತಾ. ನಾವು ಎಂತ, ನಮಗೆ ಕೆಲವೊಂದು ಸರ್ತಿ ಇಷ್ಟ ಆದರೆ ನಾವು ಒಂದು 3000 ಸಹ ಕೊಟ್ಟು ತಗೊಳ್ಬೋದು, 1000 ಕೊಟ್ಟು ತಗೊಳ್ಬೋದು, ನಮಗೆ ಡಿಪೆಂಡ್ ಅಲ್ಲ. ನನಗೆ ನನ್ನ ಆ್ಯನಿವರ್ಸರಿ ಉಂಟು ಈ ಮಂತಲ್ಲಿ, ಸೊ ನಾನು ಆ ಲೆಕ್ಕದಲ್ಲಿ ಒಂದು ತಗೊಳ್ಳುವ ಅಂತ. ಅಂದರೆ ಆನ್ the way ಖಂಡಿತ ಅದು ಹೊಸ ಬಿಲ್ಡಿಂಗ್ ನಮಗೆ, ಇಲ್ಲದೆ ಹೋಗುವ ಐಡಿಯಾ ಇರಲಿಲ್ಲ. ಮಳೆ ಸಹ ಎಲ್ಲ ಬರುವ ಹಾಗಿತ್ತು, ಸೀದಾ ಮನೆಗೆ ಬರುವ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ದದು. ಬಟ್ ಅಲ್ಲಿ ಆನ್ the way ಖಂಡಿತು ಹಾಗೆ ಹೋದೆವು ಆಯಿತು. ಹೋಗಿ ನೋಡುವಾಗ ನನಗೆ ಅಲ್ಲಿ ಸಾರಿ ಸೆಲೆಕ್ಷನ್ನೇ ಆಗಲಿಲ್ಲ ಅಂತ. ಮತ್ತು ಹೋದದಕ್ಕೆ ಒಂದು ಇರಲಿ, ಹೇಗೆ ಸಹ ನನಗೆ ಒಂದು ಆ್ಯನಿವರ್ಸರಿಗೆ ಬೇಕಲ್ಲ ಅಂತ ಹೇಳಿ ಒಂದು ಆನಿಯನ್ ಕಲರಿಗೆ ಮೆರೂನ್ ಕಲರ್ ಬಾರ್ಡರ್ ಬಂದ ಸಾರಿ ತಗೊಂಡೆ. ಅಲ್ಲಿ ಹಾಗೆ ಎಂತ ಅಂದರೆ 2500ವರೆಗಿನ ರೇಂಜಿದ್ದು ಸಾರಿ ಮಾತ್ರ ತೋರಿಸೋದು, ಅದೆಲ್ಲ ಸಿಮಿಲರ್ ಒಂಥರ ಯೂನಿಫಾರ್ಮ್ನ ಥರ ನನಗೆ ಕಾಣ್ತಾ ಇತ್ತು. ಸೊ ನನಗೆ ಇಷ್ಟ ಆಗಲಿಲ್ಲ ಅಲ್ಲಿ, ಎಂತ ಗೊತ್ತಿಲ್ಲ. ಮತ್ತು ರೇಂಜ್ ಜಾಸ್ತಿ ಆದ ಹಾಗೆ ಮತ್ತು ನಮಗೆ ಒಂದು ಕಣ್ಣಲ್ಲಿ ಒಂದು ಚೂಡಿದಾರ ಆದರೂ ಜಸ್ಟ್ ನೋಡುವ ಹೇಳಿದರೆ ಎಂತ ಸಹ ನೋಡಲಿಕ್ಕಿಲ್ಲ ಅಂತ, ಬೇರೆ ಬೇರೆ ಫ್ಲೋರಿಗೆ ಹೋಗಬೇಕು. ಅದಾದರೆ ಇರ್ತದೆ ಬಿಡಿ, ಆದರೆ ಸಾರಿ ವೆರೈಟೀಸ್ ಆದರೂ ನೋಡ್ಬೋದಲ್ಲ. ಅದು ಆ್ಯಕ್ಚುಲಿ ಬಿಸ್ನೆಸ್ ನೋಡಿದರೆ ಅವರಿಗೆ ಲಾಸ್ ಅಲ್ಲ, ಯಾಕೆಂದರೆ ನಾವು ಕೆಲವೊಂದು ಸತಿ 2 ಸಾರಿ ಎಲ್ಲ ತಗೊಳ್ಳೋ ಚಾನ್ಸ್ ಇರ್ತದೆ ಬೇರೆ ಬೇರೆ ರೇಂಜಲ್ಲಿ. ಮತ್ತು ನಾವು ಸೀದಾ ಬಂದೆವು ಅಲ್ಲಿ ಹುಡುಕಿ, ನಮಗೆ ಇಷ್ಟ ಆಗಲಿಲ್ಲ. ಅದಕ್ಕಿಂತ ನಮ್ಮ ಸಂಜೀವ್ ಶೆಟ್ಟಿ ಅಂದರೆ ನಮ್ಮ ಪುತ್ತೂರಲ್ಲಿ ಸಿಗುವಂತಹದ್ದೇ ಸಾರಿ ವೆರೈಟೀಸ್ ಅಲ್ಲಿತ್ತು. ಇಲ್ಲಿ ಒಂದು 5 ಸಾರಿ ಅಂಥದ್ದು ನಮಗೆ ನೋಡಲಿಕ್ಕೆ ಸಿಕ್ಕಿದರೆ 5 ಕಲರ್, ಅಲ್ಲಿ ಒಂದು 20 ಕಲರಲ್ಲಿ ಸೇಮ್ ಡಿಸೈನ್ನ ಸಾರಿ ನೋಡಲಿಕ್ಕೆ ಸಿಗ್ತದೆ, ಅಷ್ಟೇ ಡಿಫ್ರೆನ್ಸ್ ಅದು. ಹಾಗೆ ಮತ್ತೆ ಮನೆಗೆ ಬಂದೆವು. ಬರುವಾಗ ನಮಗೆ ಇನ್ ಬಿಟ್ವೀನ್ ಮಳೆ ಎಲ್ಲ ಸಿಕ್ಕಿತು, ನಮಗೆ ಹೆದರಿಕೆ ಎಲ್ಲ ಆಯಿತು ಎಂತ ಮಾಡುದು ಅಂತ ಹೇಳಿ. ಅಂತೂ ಮನೆಗೆ ತಲುಪಿದೆವು ನಾವು ಕತ್ತಲೆ ಆಗುವಾಗ. ಹಾಗೆ ನಮ್ಮ ಒಂದು ತಂಗಿ ಮನೆಗೆ ಬರುವ, ನನ್ನ ತಂಗಿ ಮನೆಗೆ ಬರುವಾಗ ಉಪ್ಪಿನಕಾಯಿ ಮತ್ತು ಮಿಡಿ ಉಪ್ಪಿನಕಾಯಿ ಸೂಪರ್ ಆಯಿತು. ಅವಳು ಮತ್ತು ಅವಳ ಅತ್ತೆ ಎಲ್ಲ ಸೇರಿ ಹಾಕೋದು, ಅವರದ್ದೇ ಮರದ ಮಿಡಿ ಸಿಗ್ತದೆ, ಹಾಗೆ ಅದೊಂದು ತಂದಿದ್ಲು ಒಂದು KGಯಷ್ಟು. ಮತ್ತು ಉಪ್ಪು ನೀರಲ್ಲಿ ಹಾಕಿದ ಮಾವಿನಕಾಯಿ ಸಹ ಎಲ್ಲ ತಂದಿದ್ಲು. ಸೊ ಸೂಪರ್ ಇತ್ತು ಉಪ್ಪಿನಕಾಯಿ ಪರಿಮಳ ಎಣಿಸುವಾಗ ನನಗೆ ಬಾಯಲ್ಲಿ ನೀರು ಬರ್ತಾ ಉಂಟು. ಅವಳು ತುಂಬ ಎಕ್ಸ್ಪರ್ಟ್ ಅಂತ, ಅಂದರೆ ಅತ್ತೆಯೊಟ್ಟಿಗೆ ಸೇರಿ ಹಾಕಿ ಅವಳಿಗೆ ಕುಂಬಳಕಾಯಿದು ಒಂದು ಬಾಳಗ ಅವರ ಮನೆಯಲ್ಲಿ ಫೇಮಸ್, ಮತ್ತೊಂದು ಉಪ್ಪಿನಕಾಯಿ, ಮತ್ತು ಉಪ್ಪಿನಕಾಯಿ ತುಂಬ ವೆರೈಟೀಸ್ ಅವರು ಮಾಡ್ತಾರೆ ಮನೆಯಲ್ಲಿ. ಹಾಗೆ ಅದೊಂದು ನನಗೆ ಉಪ್ಪಿನಕಾಯಿಯನ್ನು ತಂದು ಕೊಟ್ಟಳು, ಅದು ತುಂಬ ಟೇಸ್ಟು. ನಾವು ಇನ್ನೊಂದು ಸತಿ ಊಟ ಮಾಡುವ ನಿಮಗೆ ತೋರಿಸ್ತೇನೆ ಅದನ್ನು ಆಯಿತಾ. ಹಾಗೆಲ್ಲ ಕತೆ ಅಂತೂ ಮನೆಗೆ ಬಂದು ತಲುಪಿದೆವು. ಸೊ ಇನ್ನು ನಮ್ಮ ನೆಕ್ಸ್ಟ್ ರುಟೀನ್ ಎಲ್ಲ ಸ್ಟಾರ್ಟ್ ಮಾಡುವ. ಇಷ್ಟು ದಿವಸ vlogging ಎಲ್ಲ ಆಗಲಿಲ್ಲ, ಹಾಗೆಲ್ಲ ಕತೆ.
ಸೊ ಈ video ಅಂದರೆ ನಿಮಗೆ ಸ್ವಲ್ಪ ಬೋರ್ ಆಗಿರ್ಬೋದು, ಯಾಕೆಂದರೆ ನಾನು ಮೊದಲೇ ಹೇಳ್ತಿದ್ದೆ, ನನ್ನ ತಂಗಿ ಬಾಯಿ ಬಿಡುವುದಿಲ್ಲ, ಅಷ್ಟು ಸೈಲೆಂಟ್. ಅವಳು ಮಾತಾಡಿದರೆ ಕೇಳಲಿಕ್ಕೂ ಇಲ್ಲ. ಅವಳ ಮಗಳು ಸಹ ಹಾಗೆ, ನನ್ನ ಮಗಳ ಹಾಗೆ, ನನ್ನ ಮಗಳು ಸಹ ಸೈಲೆಂಟ್ ಅಲ್ಲ. ಸೊ ನಮ್ಮದು ತುಂಬ ಸಂಭಾಷಣೆಯ <laughs> ವೀಡಿಯೋಸ್ ಎಲ್ಲ ತುಂಬ ಕಡಿಮೆ. ನೆಕ್ಸ್ಟ್ ಟೈಮ್ ಅವಳ ಮನೆಗೆ ಹೋಗುವಾಗ ಅವಳನ್ನು ಕುಟ್ಟಿ ಕುಟ್ಟಿ ನಾನು ಮಾತಾಡಿಸ್ತೇನೆ. ಇಲ್ಲಿ ಅಂದರೆ ನಾನು ಕುಕ್ಕಿಂಗಲ್ಲಿ ಸ್ವಲ್ಪ ಬ್ಯುಸಿ ಇರ್ತೇನಲ್ಲ, ಹಾಗೆ ಮತ್ತು ನನಗೆ ವೀಡಿಯೋಸು ಸೆಟ್ ಮಾಡಿ ಇದೆಲ್ಲ ಆಗುವಾಗ ಲೇಟ್ ಆಗ್ತದೆ. ಮತ್ತು ಅದರಡೆಯಲ್ಲಿ ಮಳೆ ಸಹ, ಮಾತಾಡೋದು ಕೇಳೋದು ಸಹ ಇಲ್ಲ ಇಲ್ಲಿ ಡಬ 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 ಸೌಂಡಿಗೆ. ಮತ್ತು ಅವರು ಹಸುಗಳೊಟ್ಟಿಗೆಲ್ಲ ಎಂಜಾಯ್ ಮಾಡಬೇಕಂತ ತುಂಬ ಟ್ರೈ ಮಾಡಿದರು, <laughs> ಆದರೆ ಯಾರು ಸಹ ಅದಕ್ಕೆ ಒಪ್ಪುವುದಿಲ್ಲ ಹಸುಗಳು ನಂದು. ಹಾಗೆಲ್ಲ ಇವತ್ತಿನ ಈ video ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವು ಫಸ್ಟ್ ಟೈಮ್ ನೋಡೋರಾಗಿದೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯುವುದಿಲ್ಲ ಅಂತ ಭಾವಿಸ್ತಾ ಇದ್ದೇನೆ. So thank you for watching. Take care, bye bye, stay happy, healthy and fit. Jai Shriram.